78ನೇ ಇಸ್ವಿಯ ಸ್ವಾತಂತ್ರ್ಯ ದಿನಾಚರಣೆಗೆ ಪುಟಾಣಿ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಇವತ್ತು. ನಮ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಇವ್ರು ಹೊಸದಾಗಿ ನೋಡಿರ್ಬೇಕು ನಮ್ಮ ಅತಿಥಿಗಳು. ನಮ್ಮ ಶಾಲೆಯಲ್ಲಿ ಸಾಮಾನ್ಯವಾಗಿ ಯಾವಾಗ್ಲೂ ಹೀಗೆ ಇರುತ್ತೆ. ಫಂಕ್ಷನ್ಸ್ ಏನಾದ್ರು ಆಲ್ರೆಡಿ ಬಂದಿರೋರ್ಗೆ ಗೊತ್ತಿರುತ್ತೆ, ಫಂಕ್ಷನ್ಗೆ ಮಕ್ಕಳಿಗೆ ಹೆಂಗಿರ್ತಾರೆ ಶಿಸ್ತಿನಿಂದ ಅಂತ ಹೇಳ್ಬಿಟ್ಟು. ಈ ಒಂದು 78ನೇ ಸ್ವಾತಂತ್ರ್ಯ ದಿನಾಚರಣೆಗೆ ತುಂಬಾ ಒಂದು ಶಾಲೆಯ ಮುಖ್ಯೋಪಾಧ್ಯಾಯ, ಹಳೆಯ ಒಂದು ಮುಖ್ಯೋಪಾಧ್ಯಾಯರಾದಂತ KN sir ಬಂದಿದ್ದಾರೆ. ಅವ್ರಿಗೆ ನಮ್ಮ ಶಾಲೆಯ ಪರವಾಗಿ
ಪರವಾಗಿಲ್ಲ.
ನಮ್ಮ ಶಾಲೆಯ ಪರವಾಗಿ, ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಆತ್ಮೀಯವಾದಂತಹ ಸ್ವಾಗತವನ್ನು ವೆಂಕಟೇಶಣ್ಣ ಅವರಾದಂತ, ಗಾಯತ್ರಿ ಪ್ರೆಸ್ ಮಾಲೀಕರಾದಂತ ವೆಂಕಟೇಶಣ್ಣ ಅವರು ಬಂದಿದ್ದಾರೆ. ಅವರು ಕೂಡ ನಮ್ಮ ಶಾಲೆಯ ಪರವಾಗಿ, ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು. ಹಾಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆದಂತ ಗಣೇಶಣ್ಣ ಅವರು ಬಂದಿದ್ದಾರೆ. ಅವರು ಕೂಡ ನಾವು ನಮ್ಮ ಶಾಲೆಯ ಪರವಾಗಿ ಹಳೆಯ ವಿದ್ಯಾರ್ಥಿಯಾದಂತಹ ಮುರಳಿ ಅವರು, ಅವ್ರು ಮುರಳಿ ಅಂದ್ರೆ ಗೊತ್ತಾಗಲ್ಲ, ಆರ್ ಮುರಳಿ ಅಂದ್ರೇನೆ ಗೊತ್ತಾಗೋದು. ಅವರು ಸಾಕಷ್ಟು ಒಂದು ನಮ್ಮ ಶಾಲೆಗೆ ಅವಾಗ ಅವಾಗ ಮಕ್ಕಳಿಗೆ ಬೇಕಾದಂತ ಒಂದು ಲೇಖನ ಸಾಮಗ್ರಿಗಳನ್ನ ಕೊಡ್ತಾ ಇದ್ದಾರೆ. ಬೇರೆ ಕಡೆ ಕೊಟ್ಟಿದ್ದಾರೆ ಅಂತಂದು ಅವರು ನಮ್ಮ ಶಾಲೆಯ ಪರವಾಗಿ ಅವ್ರಿಗೆ ತೀವ್ರ ಮತ್ತೆ ನಮ್ಮ ಶಾಲೆಯ ಒಂದು, ನಮ್ಮ ಶಾಲೆಯ ಒಂದು ಹಳೆಯ ವಿದ್ಯಾರ್ಥಿನಿ ಅಂತ ಕೂಡ SDMC ಮಾಜಿ ಪ್ರೆಸಿಡೆಂಟ್ ಕೂಡ ಆಗಿದ್ರು ನಮ್ಮ ಶಾಲೆಯಲ್ಲಿ ನಾಗರಾಜಣ್ಣ ಅವರು ಬಂದಿದ್ದಾರೆ. ಅವರು ನಮ್ಮ ಹಾಲಿ SDMC ಹಾಲಿ ಒಂದು SDMC ಅಧ್ಯಕ್ಷರಾದಂತ ಮುನಿಕೃಷ್ಣಣ್ಣ ಅವರು ಬಂದಿದ್ದಾರೆ. ಅವರು ಕೂಡ ನಾವು ಎಲ್ಲ ಮುಖ್ಯವಾಗಿ ಮನೆ ಯಜಮಾನ್ರು ಯಾವ ರೀತಿ ಮನೆಯಲ್ಲಿ ಮನೆಯನ್ನ ನಿಭಾಯಿಸ್ಕೊಂಡು ಹೋಗ್ತಾರೋ, ಅದೇ ರೀತಿ ನಮ್ಮ ಶಾಲೆಯಲ್ಲಿ ಕೂಡ ನಮ್ಮ ಒಂದು ಮುಖ್ಯ ಗುರುಗಳಾದಂತ ಗೋವಿಂದ ಕೂಡ ತುಂಬಾ ಶ್ರಮ ವಹಿಸಿ ಎಲ್ಲವೂ ತುಂಬಾ ಸುಸೂತ್ರವಾಗಿ ನಡಿಬೇಕು ಅಂದ್ಬಿಟ್ಟು ಶ್ರಮ ತುಂಬಾ ವಹಿಸ್ತಾರೆ. ಅವರು ಕೂಡ ನಮ್ಮ ಶಾಲೆಯ ಪರವಾಗಿ, ನಮ್ಮ ಎಲ್ಲರ ಪರವಾಗಿ ನಮ್ಮ ಶಾಲೆಯ ಇನ್ನೊಬ್ಬ ಶಿಕ್ಷಕರಾದಂತಹ ನವೀನ್ ಸರ್ ಬಂದಿದ್ದಾರೆ. ಅವರು ಮಿನಿ ಹೆಡ್ ಮಾಸ್ಟರ್ ಅನ್ಕೋಬೋದು ನಮ್ಮ ಶಾಲೆಯಲ್ಲಿ. ನಮ್ಮ ಸಹ ಶಿಕ್ಷಕರಾದಂತಹ ಶೈಲಾ ಮೇಡಮ್ ಅವರು ಬಂದಿದ್ದಾರೆ. ನಮ್ಮ ಅವರು ಅಡಿಗೆ ಕೆಲಸದಲ್ಲಿ ತೊಡಗಿರ್ತಾರೆ ಅನ್ಕೊಳ್ತೀವಿ. ಅವ್ರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಮತ್ತೆ ನಮ್ಮ ಶಾಲೆಯಲ್ಲಿ ನಮ್ಮ ಅತಿಥಿ ಶಿಕ್ಷಕರಾಗಿರ್ತಕ್ಕಂಥ ಶೋಭಾ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತೇನೆ. ಮುಖ್ಯವಾಗಿ ನಾವ್ ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೂ ನಮ್ಮ ಪುಟಾಣಿ ಮಕ್ಕಳಿಂದಲೇ ನಮ್ಗೆ ಕಾರ್ಯಕ್ರಮ ಮಾಡೋದಿಕ್ಕಾಗೋದು. ನಮ್ಮೆಲ್ಲರ ಪರವಾಗಿ, ನಮ್ಮ ಪುಟಾಣಿ ಮುದ್ದು ಮಕ್ಕಳಿಗೆ ನಮ್ಮ ಶಾಲೆಯ ಪರವಾಗಿ, ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.